ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು, ನಾವದನ್ನು ಪಡೆದೇ ತೀರುತ್ತೇವೆ. ಈ ಘೋಷಣೆಯನ್ನು ಕೇಳದೇ ಇರುವ ಭಾರತೀಯರೇ ಇರಲಿಕ್ಕಿಲ್ಲ. ಅದನ್ನು ನಮಗೆ ಕೊಟ್ಟವರು ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಮುಖರಾದ ಬಾಲಗಂಗಾಧರ ತಿಲಕರು. ತಿಲಕರು ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಯಾಗಿದ್ದ ಸಮಯ. ಒಂದು ಮಧ್ಯಾಹ್ನ ಭೋಜನ ವಿರಾಮದ ಸಮಯದಲ್ಲಿ ಅವರ ಸಹಪಾಠಿ ವಿದ್ಯಾರ್ಥಿಗಳು ಕಡಲೆಕಾಯಿ ತಿಂದು ಸಿಪ್ಪೆಯನ್ನು ನೆಲದ ಮೇಲೆ ಬಿಸಾಡಿದ್ದರು. ಇಡೀ ಕೊಠಡಿಯ ನೆಲ ಕಡಲೆಕಾಯಿ ಸಿಪ್ಪೆಗಳಿಂದ ತುಂಬಿತ್ತು. ಉಪಾಧ್ಯಾಯರು ತರಗತಿಗೆ ಬಂದಾಗ ಅಲ್ಲಿನ ಕೊಳಕನ್ನು ಕಂಡು ಸಿಟ್ಟಿಗೆದ್ದರು. ಅವರು ಒಬ್ಬೊಬ್ಬ ವಿದ್ಯಾರ್ಥಿಯನ್ನೂ ಕರೆದು ಕೈಗೆ ಕೋಲಿನಿಂದ ಬಲವಾದ ಪೆಟ್ಟು ಕೊಟ್ಟರು. ಏಟು ತಿಂದ ವಿದ್ಯಾರ್ಥಿಗಳು ನೋವಿನಿಂದ ಅಯ್ಯೋ ಎಂದು ಕಿರುಚುತ್ತಿದ್ದರು. ತಿಲಕರ ಸರದಿ ಬಂದಾಗ ಅವರು ಏಟು ತಿನ್ನಲು ನಿರಾಕರಿಸಿದರು. ಉಪಾಧ್ಯಾಯರ ಸಿಟ್ಟು ಇನ್ನೂ ಹೆಚ್ಚಾಯಿತು. ಅವರು ಕೋಲನ್ನು ಬೀಸುತ್ತಾ ಬಾಲಕ ತಿಲಕರನ್ನು ಹೊಡೆಯಲು ಹೋದಾಗ ತಿಲಕರು, ನಾನು ಏನೂ ತಪ್ಪು ಮಾಡಿಲ್ಲ, ನನಗೆ ಏಟು ಬಿದ್ದರೆ ನಾನು ಸುಮ್ಮನಿರುವುದಿಲ್ಲ ಎಂದು ಗಟ್ಟಿಯಾಗಿ ಹೇಳಿದರು. ಉಪಾಧ್ಯಾಯರು ಬಹಳ ಕೋಪಗೊಂಡರು. ಆದರೆ ಅವರು ತಿಲಕರನ್ನು ಹೊಡೆಯಲಿಲ್ಲ. ಅದರ ಬದಲು ಅವರು ತಿಲಕರ ತಂದೆಯವರನ್ನು ಕರೆಯಿಸಿದರು. ತಿಲಕರ ತಂದೆಯವರಿಗೆ ಎಲ್ಲವನ್ನೂ ವಿವರಿಸಿ, ನಿಮ್ಮ ಮಗನಿಗೆ ಶಿಕ್ಷೆಯನ್ನು ಸ್ವೀಕರಿಸಲು ಹೇಳಿ, ಇಲ್ಲದಿದ್ದರೆ ಪರಿಸ್ಥಿತಿ ನೆಟ್ಟಗಾಗುವುದಿಲ್ಲ ಎಂದರು. ತಿಲಕರ ತಂದೆಯವರು ಮಗನೊಂದಿಗೆ ಮಾತನಾಡಿ ವಿಷಯ ತಿಳಿದುಕೊಂಡರು. ಅನಂತರ ಉಪಾಧ್ಯಾಯರನ್ನು ಕುರಿತು, ನನ್ನ ಮಗ ಸುಳ್ಳು ಹೇಳುವವನಲ್ಲ. ಅವನು ಕಡಲೆಕಾಯಿ ಕೊಂಡುಕೊಂಡಿರಲಿಲ್ಲ. ಏಕೆಂದರೆ ಅವನ ಬಳಿ ಕಡಲೆಕಾಯಿ ಕೊಳ್ಳುವಷ್ಟು ಹಣವಿರಲಿಲ್ಲ. ಹಾಗಾಗಿ ಅವನು ಸಿಪ್ಪೆಯನ್ನು ಎಸೆಯುವ ತಪ್ಪು ಮಾಡಿಲ್ಲ. ಅದಕ್ಕೆ ಅವನು ಶಿಕ್ಷೆಯನ್ನು ಸ್ವೀಕರಿಸಲು ಒಪ್ಪಲಿಲ್ಲ. ಅವನಿಗೆ ಶಿಕ್ಷೆ ಕೊಡುವುದು ತಪ್ಪಾಗುತ್ತದೆ ಎಂದರು. ಉಪಾಧ್ಯಾಯರು ಕೊಂಚ ಅನುಮಾನದಿಂದ, ಅವನ ಸಹಪಾಠಿಗಳು ಕಡಲೆಕಾಯಿ ಕೊಟ್ಟಿರಬಹುದು, ಅವನು ಅದನ್ನು ತಿಂದು ಸಿಪ್ಪೆಯನ್ನು ಎಸೆದಿರಬಹುದು ಎಂದರು. ತಿಲಕರ ತಂದೆಯವರು, ನನ್ನ ಮಗ ಎಂದೂ ಯಾರ ಮುಂದೆಯೂ ಕೈ ಚಾಚುವವನಲ್ಲ. ಅವರ ದೃಢವಾದ ಮಾತುಗಳಿಂದ ಪ್ರಭಾವಿತರಾದ ಉಪಾಧ್ಯಾಯರು, ಆಯಿತು ಮಗು ತಿಲಕ, ಆದದ್ದನ್ನು ಮರೆತು ಬಿಡು, ನೀನು ತರಗತಿಯಲ್ಲಿ ಕುಳಿತುಕೋ ಎಂದರು. ಆಗೊಂದು ವಿಚಿತ್ರ ಘಟನೆ ನಡೆಯಿತು. ತಿಲಕರ ತಂದೆಯವರು ಉಪಾಧ್ಯಾಯರ ಕೋಲನ್ನು ಕೇಳಿ ಪಡೆದು ತಿಲಕರ ಬೆನ್ನ ಮೇಲೆ ಒಂದೆರಡು ಪೆಟ್ಟು ಕೊಟ್ಟರು. ಉಪಾಧ್ಯಾಯರು ಆಶ್ಚರ್ಯದಿಂದ, ತಪ್ಪೇ ಮಾಡಿಲ್ಲದ ನಿಮ್ಮ ಮಗನಿಗೇಕೆ ಹೊಡೆಯುತ್ತಿದ್ದೀರೆಂದು ಕೇಳಿದರು. ತಂದೆಯವರು, ಅವನು ಕಡಲೆಕಾಯಿ ತಿನ್ನದಿರಬಹುದು, ಸಿಪ್ಪೆಯನ್ನು ಎಸೆದು ಕೊಳಕು ಮಾಡಿಲ್ಲದೇ ಇರಬಹುದು. ಆದರೆ ತನ್ನ ಸಹಪಾಠಿಗಳು ಕೊಳಕು ಮಾಡುವುದನ್ನು ತಡೆಯಬಹುದಿತ್ತು, ಅವರಿಗೆ ಬುದ್ಧಿ ಹೇಳಬಹುದಿತ್ತು. ಅವನ ಮಾತುಗಳನ್ನು ಅವರು ಕೇಳದೇ ಇದ್ದಿದ್ದರೆ ಕೊಳಕು ತುಂಬಿರುವುದನ್ನು ಕಂಡು ಸುಮ್ಮನಿರುವ ಬದಲು ಅವನೇ ಅದನ್ನು ಶುಚಿಗೊಳಿಸಬಹುದಿತ್ತು. ಹಾಗೆ ಮಾಡದೇ ಇದ್ದ ತಪ್ಪಿಗಾಗಿ ನಾನು ಅವನಿಗೆ ಹೊಡೆದೆ. ನಮ್ಮ ಕರ್ತವ್ಯವನ್ನು ಮಾಡದೇ ಇರುವುದು ಶಿಕ್ಷಾರ್ಹ ಅಪರಾಧ ಎಂದರು. ಉಪಾಧ್ಯಾಯರು ಆಶ್ಚರ್ಯದಿಂದ ನೋಡುತ್ತಾ ನಿಂತಿದ್ದರು. ಆದರೆ ಮುಂದೆ ಬಾಲಗಂಗಾಧರ ತಿಲಕರು, ದೇಶದ ನಾಗರಿಕರ ಹಕ್ಕು ಕರ್ತವ್ಯಗಳ ಬಗ್ಗೆ ನಾನು ಅಂದೊಂದು ಮಹತ್ತರವಾದ ಪಾಠವನ್ನು ಕಲಿತೆ ಎಂದು ಹೇಳುತ್ತಿದ್ದರಂತೆ. ನಮ್ಮ ಹಕ್ಕುಗಳಿಗಾಗಿ ಸದಾ ಜಾಗರೂಕರಾಗಿರುವ ನಾವು ನಮ್ಮ ಕರ್ತವ್ಯಗಳ ಬಗ್ಗೆಯೂ ಜಾಗರೂಕರಾಗಿರಬೇಕಲ್ಲವೇ?